Hi friends, welcome to Kundapura Henmakla lifestyle. Friends, ನಾವಿವತ್ತು ಕಾಪು ಹೊಸ ಮಾರಿಯಮ್ಮನ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ಪ್ರತಿಷ್ಠೆ ಉಂಟಲ್ವ, ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲಿ ಹತ್ತಿರ ಬರ್ತಾ ಇರುವಾಗ ನೋಡಿ ಎಷ್ಟು ಬ್ಯಾನರು ಮತ್ತು ಎಲ್ಲ ಹಾಕಿದ್ರು ನೋಡಿ. ಎರಡೂ ಸೈಡು ಉಂಟು ಕಟೌಟು.
ಪತಾಕೆ ಎಲ್ಲ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಹೋಗುವಾಗನೇ ನೋಡಿ ಹಬ್ಬದ ವಾತಾವರಣ ಅನ್ಸತ್ತೆ ನೋಡಿ, ಎಲ್ಲ ಸೈಡಲ್ಲಿ ಉಂಟು. ನಾನು ತುಂಬ ಹಿಂದೆನೇ ವಿಡಿಯೋ ಮಾಡಿದೆ ನೋಡಿ, ಎಷ್ಟು ಹಾಕಿದ್ರು ಅಂತ ಆಚೆ ಈಚೆ ಎಲ್ಲ ಸೈಡ್ ಹಾಕಿದ್ರು, ನೋಡಲಿಕ್ಕೂ ಖುಷಿ ಆಗತ್ತೆ. ನೋಡಿ, ನಾವು ಇಲ್ಲಿ ಎಂಟ್ರೆನ್ಸ್ ಹತ್ರ ಬಂತು.
ಇವಾಗಲೇ ತುಂಬ ಜನ ಇದ್ದರು ನೋಡಲಿಕ್ಕೆ, ಅಷ್ಟು ಕಣ್ಣು ಸಾಲದು ಅಂತ ಅಂತಾರಲ್ವ, ಹಾಗೆ ಆಗ್ತಾ ಇದೆ ನಮಗೆ.
ನಾವು ಹೋಗಿದ್ದು ಲೇಟು, ಬಟ್ ಅಷ್ಟು ರಶ್ ಇದೆ. ಆ ಬಿಸಿಲಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ
ಎಲ್ಲ ವ್ಯವಸ್ಥೆಗಳು ಮತ್ತು ತುಂಬ ಚೆನ್ನಾಗಿ ಮಾಡಿದರು.
ನೋಡಿ. ನಾವು ಲೈನಲ್ಲಿ ಇದ್ದೀವಿ, ಅಲ್ಲಿ ನಾನು ಝೂಮ್ ಹಾಕಿದ್ದು ನೋಡಿ. ತುಂಬ ಚೆನ್ನಾಗಿ ಮಾಡಿದರು ದೇವಸ್ಥಾನ ಮಾತ್ರ.
ಡೆಕೋರೇಷನ್ ಎಲ್ಲ ನೋಡಿ ಎಷ್ಟು ಚೆಂದ ಮಾಡಿದ್ದಾರೆ ಅಂತ.
ಎಲ್ಲ ವ್ಯವಸ್ಥೆಗಳು ಸಹ ನೀಟಾಗಿದ್ವು. ಯಾಕೆ ಅಂತ ಹೇಳಿದ್ರೆ ಊಟದ ವ್ಯವಸ್ಥೆ ಆಗಿರ್ಬೋದು, ದೇವರ ದರ್ಶನದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವೂ ಸಹ ನೀಟಾಗಿತ್ತು. ಹಾಗೆಯೇ ಒಳಗೆ ದರ್ಶನಕ್ಕೂ ಹಾಗೆಯೇ ವಾಲಂಟಿಯರ್ಸ್ ಎಲ್ಲ ಕರೆಕ್ಟಾಗಿ ಅಂದರೆ ಯಾವ ಕಡೆ ಹೋಗಬೇಕು ಅಂತೆಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾಯಿದ್ರು.
ನೋಡಿ, ಭಜನೆ ಕೂಡ ಆಗ್ತಾ ಇದೆ ನೋಡಿ ಅಲ್ಲಿ. ದೇವಸ್ಥಾನದ ಹತ್ರ ಬರುವಾಗನೇ ಖುಷಿ ಆಗ್ತದೆ, ಹಬ್ಬ ಅಂತಾನೆ ಅನಿಸಿಬಿಡ್ತು ನಮಗೆ. ಎಷ್ಟು ಚೆನ್ನಾಗಿದೆ ನೋಡಿ ಅದು ಸ್ವಾಗತ ಗೋಪುರ.
ಮಧ್ಯಾಹ್ನ ಆಗಿತ್ತು ನಾವು ಹೋಗುವಾಗ, ಆವಾಗಲೇ ಎಷ್ಟು ಜನ ಇದ್ದರು ನೋಡಿ, ರಾಶಿ ರಾಶಿ ಜನ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದರು.
ತುಂಬ ವೆಹಿಕಲ್ ಮಾಡ್ಕೊಂಡು ದೊಡ್ಡ ದೊಡ್ಡ ಬಸ್ಸೆಲ್ಲ ಮಾಡ್ಕೊಂಡು ಬಂದಿದ್ರು,
ಎಲ್ಲೂ ಮಾತ್ರ ನೂಕು ನುಗ್ಲಿಲ್ಲ, ಎಲ್ಲ ಪರ್ಫೆಕ್ಟಾಗಿದೆ. ಹೋಗ್ಲಿ.
ಆರಾಮಾಗಿ ಹೋಗ್ಬೋದು. ನೋಡಿ ಅಲ್ಲಿ ದೇವಿ ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸ್ವಲ್ಪ ಅಲಂಕಾರನೂ ಮಾಡ್ತಾ ಇದ್ದಾರೆ. ಅಲ್ಲಿ ಒಳಗಡೆ ವಿಡಿಯೋ ಮಾಡಲಿಕ್ಕಿಲ್ಲ, ಬಟ್ ಎಷ್ಟಾಗತ್ತೆ ಅಷ್ಟು ಕವರ್ ಮಾಡ್ತೀವಿ ನಾವು.
ತುಂಬ ಕೋಟಿ ಖರ್ಚು ಮಾಡಿದ್ರು ಈ ದೇವಸ್ಥಾನಕ್ಕೆ. ಅದೆಲ್ಲ ದುಡ್ಡು ಭಕ್ತಾದಿಗಳೇ ಕೊಟ್ಟಿರುವುದು ಅನ್ನೋದು ಇಲ್ಲಿದ ಒಂದು ವಿಶೇಷತೆ. ನೋಡಿ, ನಾವಿಲ್ಲಿ ದೇವಸ್ಥಾನದ ಹತ್ರ ಬಂದು ಝೂಮ್ ಹಾಕಿದ್ದು, ಅದೆಷ್ಟು ಚೆನ್ನಾಗಿ ತೋರುತ್ತಲ್ಲ ಕಳಸಗಳ ಕಳಸ.
ಈ ದೇವಸ್ಥಾನ ಈಗ ನೋಡ್ಲಿಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ನಾವು ಈ ಹಿಂದೆನೇ ನಮ್ಮ ಚಾನಲಲ್ಲಿ ಈ ದೇವಸ್ಥಾನದ ಕಾಮಗಾರಿ ನಡೀತಿರುವಾಗ ದೇವಸ್ಥಾನ ಹೇಗಿತ್ತು, ಆ ಒಳಗಿನ ಕಂಬಗಳದ್ದೆಲ್ಲ ವಿಡಿಯೋ ಮಾಡಿದ್ವಿ. ಆ ಸಂಪೂರ್ಣ ವಿಡಿಯೋದ ಲಿಂಕನ್ನು ಸಹ ನಾವು ಹಾಕ್ತೇವೆ. ಸೊ ವಿಡಿಯೋ ನೋಡ್ದಿದ್ದವು ನೋಡ್ದವು ನೋಡಿದವರು ನೋಡ್ಬೋದು. ಯಾಕೆ ಅಂತ ಹೇಳಿದ್ರೆ ಮೊದಲು ಹೇಗಿತ್ತು, ಕಾಮಗಾರಿ ಆಗುವಾಗೆಲ್ಲ ಹೇಗಿತ್ತು, ಈಗ ಡೆಕೋರೇಷನ್ ಆದಮೇಲೆ ಹೇಗಿದೆ ಅಂತ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹಾಗಾಗಿ ಹಾಕ್ತೇವೆ, ಹೋಗಿ ನೋಡ್ಬೋದು.
ನೋಡಿ, ಈಗ ಅಮ್ಮನ ತೋರಿಸ್ತೀವಿ. ಚಿನ್ನದ ಗದ್ದುಗೆಯಲ್ಲಿ ಅಮ್ಮ ಎಷ್ಟು ಚೆನ್ನಾಗಿ ತೋರ್ತಾಳೆ ನೋಡಿ.
ಮೊದಲು ಬೆಳ್ಳಿ ಗದ್ದುಗೆ ಇತ್ತು, ಈಗ ಹೊಸದಾಗಿ ಮಾಡಿದಾಗ ಚಿನ್ನದ ಗದ್ದುಗೆ ಮಾಡಿದ್ದಾರೆ. ಅಮ್ಮನ ನೋಡ್ತಾ ಇದ್ದರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತ ಅನ್ನಿಸ್ತದೆ. ಆದರೆ ಹೆಚ್ಚೊತ್ತು ನಿಲ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಸಂಡೇ ತುಂಬ ರಶ್ ಇತ್ತು, ಹಾಗಾಗಿ ಜಾಸ್ತಿ ಹೊತ್ತು ನಿಲ್ಲಿಕ್ಕೆ ಯಾರಿಗೂ ಬಿಡ್ತಾ ಇರಲಿಲ್ಲ. ಬೇಗ ಬೇಗ ಕೈ ಮುಕ್ಕೊಂಡು ಹೋಗಿ ಅಂತ ಹೇಳಿ. ನಿಜ ಅವ್ರು ಹೇಳೋದು ಸರಿನೇ, ಯಾಕೆಂತ ಹೇಳಿದ್ರೆ ಮತ್ತೆ ರಶ್ ಆಗಿಬಿಡುತ್ತೆ ಅಂತ ಹೇಳಿ ಎಲ್ಲರೂ ದೇವರನ್ನು ನೋಡಬೇಕಲ್ಲ.
ಬಟ್ ಅಮ್ಮನ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ತೋರ್ತಾ ಇದ್ರು ನೋಡಿ. ನೀವು ನೋಡ್ತಾ ಇರ್ಬೋದು ಈಗ. ಹಾಗೆ ಈ ಗಂಟೆ ನೋಡಿ, ಇದು ಭಾರತದಲ್ಲೇ ಎರಡನೇ ಅತಿ ದೊಡ್ಡ ಗಂಟೆ, ಹಾಗೆ ಕರ್ನಾಟಕದಲ್ಲೇ ಇದೇ ಪ್ರಥಮ ಅತಿ ದೊಡ್ಡ ಗಂಟೆ. ಇದು ಸುಮಾರು ಸಾವಿರದ ಐನೂರು ಕೆ ಜಿ ತೂಕ ಇದೆ, ಐದು ಅಡಿ ಎತ್ತರ ಇದೆ ಇದು. ನೋಡಿ, ಇದು ನೋಡಲಿಕ್ಕೆ ತುಂಬ ಜನ ಬಂದಿದ್ದರು. ನಾವು ಫಸ್ಟು ಹೋಗಿ ವಾಪಸ್ ಬಂದಿದ್ದು, ಗಂಟೆ ನೋಡಲಿಲ್ಲ ಅಂತ ಹೇಳಿ ವಾಪಸ್ ಬಂದು ಮತ್ತೆ ಗಂಟೆ ನೋಡಲಿಕ್ಕೆ ಬಂದ್ವಿ ನಾವು.
ಇಲ್ಲಿ ಊಟದ ವ್ಯವಸ್ಥೆ ಮಾತ್ರ ತುಂಬ ಒಳ್ಳೆ ಇತ್ತು. ಯಾವುದೇ ಒಂದು ಅಡೆತಡೆಗಳಿಲ್ಲದೆ ನಾವು ಊಟದ ವ್ಯವಸ್ಥೆಗೆ ಊಟ ಮಾಡ್ಲಿಕ್ಕೆ ಹೋದ್ವಿ. ನೋಡಿ, ಎಲ್ಲ ಬಫೆ ಎಲ್ಲೂ ಇಲ್ಲ, ಎಲ್ಲ ಟೇಬಲ್ ಊಟನೇ ನೀಟಾಗಿ ಬಡಿಸ್ತಾಯಿದ್ರು. ಹಾಗೆ ನಮಗೆ ತುಂಬ ಖುಷಿ ಆಯ್ತು. ನೋಡಿ, ನಮ್ಮ ಬಾಳೆ ಎಲೆ ಏನೇನು ಹಾಕಿದ್ದಾರೆ ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ವಾ, ಅದರ ವಿಡಿಯೋ ಸಹ ನಾವು ಮಾಡ್ಕೊಂಡಿದ್ದು. ತುಂಬ ರುಚಿಕಟ್ಟಾಗಿತ್ತು, ಹಾಗೆ ಕ್ಲೀನ್ ಆಗಿತ್ತು ಎಲ್ಲದು. ಅಷ್ಟು ಚೆಂದ ಮಾಡಿ ಬಡಿಸ್ತಾ ಇದ್ರು. ಊಟನೂ ಒಳ್ಳೆ ಇತ್ತು, ನಮಗೆ ಖುಷಿ ಆಯ್ತು ಮಾತ್ರ ಇಲ್ಲಿಗೆ ಬಂದು.
ಒಂದೇ ಸಲಕ್ಕೆ ನಾಲ್ಕು ಸಾವಿರ ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವ ಹಾಗೆ ವ್ಯವಸ್ಥೆ ಮಾಡಿದರು. ಎಲ್ಲೂ ಸಹ ಏನು ಊಟ ಮಾಡಲಿಕ್ಕೇನೋ ರಶ್ ನೂಕು ನುಗ್ಲು ಹಾಗೇನೂ ಇರಲಿಲ್ಲ ಇದರಲ್ಲಿ. ಹಾಗೇನೆ ಐಟಮ್ ಸಹ ನೋಡ್ಬೋದು ನೀವು. ಎರಡು ಮೂರು ಬಗೆಯ ಪಲ್ಯ, ಸಾಂಬಾರು, ಹುಳಿ, ಪಾಯಸ ಎಲ್ಲ ಚೆನ್ನಾಗಿತ್ತು. ಇವತ್ತು ದೇವಸ್ಥಾನಕ್ಕೆ ಡಿ ಕೆ she ಅವರು ಸಹ ಬಂದಿದ್ದರು, ಆದರೆ ನಮಗೆ ನೋಡ್ಲಿಕ್ಕೆ ಸಿಗಲಿಲ್ಲ. ಒಟ್ಟಾರೆ ಹೇಳೋದಾದರೆ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ದು ಒಂದು ಒಳ್ಳೆ ಅರಮನೆ ಒಳಗೆ ಹೋದಾಗಾಯಿತು. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಅದ್ಭುತ ಕಲಾಕುಸುರಿಯನ್ನು ನೋಡ್ಲಿಕ್ಕೆ ಇಲ್ಲಿ ಇದೆ. ನೀವು ಸಹ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕಾಪು ಮಾರಿಯಮ್ಮನ ಆಶೀರ್ವಾದ ಪಡೆಯಿರಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.